From nineteen fifty up till two thousand twenty four ಸಂವಿಧಾನವನ್ನು ನೂರ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಒಟ್ಟು ನೂರ ಆರು ಬಾರಿ.
ಒಟ್ಟು ನೂರಾರು
ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಏನು ಗೆಲ್ತಾರೆ, ಅದು ಕಾನೂನು ಬಾಹಿರವಾಗಿ ಅವರು ಚುನಾವಣೆಯಲ್ಲಿ ಗೆಲುವು ಸಾಧನೆ ಮಾಡಿರ್ತಾರೆ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೀರ್ಪನ್ನು ಹೊರ ಹೊರಹಾಕುತ್ತೆ. ತಮ್ಮ ಕುರ್ಚಿಯನ್ನು ಭದ್ರಪಡಿಸಿಕೊಳ್ಳಿಕ್ಕೆ ಅವರು ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ.
ತುರ್ತು ಪರಿಸ್ಥಿತಿ
ಸೊ ಇಂದಿರಾ ಗಾಂಧಿ ಅವರು ಎಷ್ಟು ಯಾವ ಪ್ರಮಾಣದಲ್ಲಿ ಅವರು ತಮ್ಮ ಕುರ್ಚಿಗೆ ಅಂಟುಕೊಂಡಿದ್ರು ಅಂತ ಹೇಳಿದ್ರೆ, ಈ ದೇಶದ ಸಂವಿಧಾನವನ್ನೇ ಬದಲಾವಣೆ ಮಾಡಿ ಆದ್ರೂ ಸರಿ ನಾನು ಅಧಿಕಾರವನ್ನು ಉಳಿಸಿಕೊಳ್ಳೇಬೇಕು ಅನ್ನುವಂತ ತೀರ್ಮಾನವನ್ನು ಮಾಡಿರ್ತಾರೆ. ಯಾವುದೇ ಚರ್ಚೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ತುರ್ತು ಪರಿಸ್ಥಿತಿ, ವಿರೋಧ ಪಕ್ಷದವರು ಎಲ್ಲರೂ ಕೂಡ ಜೈಲಲ್ಲಿದ್ರು.
ಜೈಲಿನಲ್ಲಿದ್ದಾರೆ.
ಅಟಲ್ ಬಿಹಾರಿ ವಾಜಪೇಯಿ ಅವರು, ಮೊರಾರ್ಜಿ ದೇಸಾಯಿ ಅವರು, ಅಲ್ ಲಾಲ್ ಕೃಷ್ಣ ಅದ್ವಾನಿ ಅವರು, ಜಯಪ್ರಕಾಶ್ ನಾರಾಯಣ್, ಯಾರ್ಯಾರು ಪ್ರತಿಪಕ್ಷದ ನಾಯಕರಿದ್ರು ಮತ್ತೆ congress ನಲ್ಲಿದ್ದಂತಹ ಈ ವ್ಯವಸ್ಥೆಯನ್ನು ಯಾರು ಟೀಕಿಸ್ತಾ ಇದ್ರು ಅವರನ್ನೂ ಒಳಗೊಂಡಂತೆ ಲೋಕಸಭೆಯಲ್ಲಾಗ್ಲಿ ರಾಜ್ಯಸಭೆಯಲ್ಲಾಗ್ಲಿ ಪ್ರತಿಪಕ್ಷದವರು ಅಂತ ಯಾರು ಇರಲಿಲ್ಲ. ಯಾಕಂದ್ರೆ ಎಲ್ಲ ಜೈಲಲ್ಲಿ ಇದ್ರು. ಆಗಸ್ಟ್ ಹತ್ತು ಆದಿತ್ಯವಾರ ರಾಷ್ಟ್ರಪತಿಗಳ ಭವನವು ತೆರೆದಿರೋದಿಲ್ಲ. ಆದ್ರೂ ಇಂದಿರಾ ಗಾಂಧಿಯವರ ಕುರ್ಚಿ ಉಳಿಸಬೇಕು ಅಂತೇಳಿ ರಾಷ್ಟ್ರಪತಿ ಭವನ, ರಾಷ್ಟ್ರಪತಿಯ ಕಚೇರಿ ಅವರ ಕಚೇರಿ ತೆರೆದು ಈ ಮಸೂದೆ ಪಾಸ್ ಪಾಸಾಗಿ ಬಂದಿತ್ತು. ಇದನ್ನು ಅಧಿಕೃತ ಕಾನೂನಾಗಿ ಮಾಡ್ತಾರೆ. ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ಇಂದಿರಾ ಗಾಂಧಿ ಅವರ ವಕೀಲರು ನ್ಯಾಯಾಧೀಶರಲ್ಲಿ ಹೇಳ್ತಾರೆ, ನಿನ್ನೆ ನಮ್ಮ ದೇಶದಲ್ಲಿ ಒಂದು ಹೊಸ ಸಂವಿಧಾನ ತಿದ್ದುಪಡಿಯಾಗಿದೆ. ಈ ತಿದ್ದುಪಡಿಯ ಆಧಾರದ ಅಡಿಯಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ನೀವು ವಿಚಾರಣೆ ಮಾಡುವಂತದ್ದೇ ಸಂವಿಧಾನ ಬಾಹಿರ ಅನ್ನುವಂಥದ್ದು ಇಂದಿರಾ ಗಾಂಧಿಯವರ ವಕೀಲರು ನ್ಯಾಯಾಧೀಶರಿಗೆ ಹೇಳ್ತಾರೆ. ಈಗ ಹೇಳಿ, ಸಂವಿಧಾನ ಬದಲಾಯಿಸಿದ್ ಯಾರು? ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ ನಂತರ ಇಂದಿರಾ ಗಾಂಧಿ ಭಾಷಣ ಮಾಡ್ತಾರೆ ಲೋಕಸಭೆಯಲ್ಲಿ. ಸುಪ್ರೀಂ ಕೋರ್ಟ್ ಏನು ಅಬ್ಸರ್ವೇಷನ್ ಅನ್ನು ಮಾಡಿದೆ, ಇದನ್ನು ನಾನು ಒಪ್ಪುವ ಪ್ರಶ್ನೆಯೇ ಇಲ್ಲ. ಈ ಸಂವಿಧಾನಕ್ಕೆ ಮೂಲ ರಚನೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ ಏನಿದೆ ಅನ್ನುವಂಥದ್ದೇನು ನ್ಯಾಯಾಲಯ ಹೇಳಿದೆ, ಇದು ನಾನು ಒಪ್ಪಿಕೊಳ್ಳುವ ಪ್ರಶ್ನೆ ಇಲ್ಲ. ಸಂವಿಧಾನವನ್ನು ತಿದ್ದುವ, ಸಂವಿಧಾನವನ್ನು ಬದಲಾಯಿಸುವ ಸಂಪೂರ್ಣ ಅಧಿಕಾರ, ಪರಮಾಧಿಕಾರ ಸದನಕ್ಕಿದೆ. ಇದನ್ನು ಪ್ರಶ್ನೆ ನ್ಯಾಯಾಲಯಗಳು ಮಾಡುವ ಹಾಗಿಲ್ಲ ಅನ್ನುವಂಥದ್ದನ್ನು ಇಂದಿರಾ ಗಾಂಧಿ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಹೇಳಿರುವಂಥದ್ದಿದೆ. ಇವ್ರು ಏನು ಮಾತಾಡ್ತಾರೆ congress ನವರಿಗೆ?
ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದಷ್ಟು ದಿನಗಳಿಂದ congress ತನ್ನ ಎಲ್ಲ ಮಾತುಗಳನ್ನು ಆಡ್ತಾ ಇರುವಂತಹ ಸಂದರ್ಭದಲ್ಲಿ ಸಂವಿಧಾನದ ಮೇಲೆ ದಾಳಿ ಆಗ್ತಾ ಇದೆ, ದಾಳಿ ಆಗ್ತಾ ಇದೆ ಅಂತ ಒಂದು ದೊಡ್ಡ ಮಟ್ಟದ ನರೇಟಿವ್ ಅನ್ನ ಜನರ ತಲೆಯಲ್ಲಿ ತುಂಬುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆದರೆ congress ಸಿಗೆ ಕೆಲವೊಂದು ಸಂಗತಿಗಳು ಮರೆತು ಹೋದ ಹಾಗೆ ಕಾಣ್ತಾ ಇದೆ. ಅದನ್ನ ನಾವು ನಮ್ಮ ಎಕ್ಸ್ಪ್ಲೈನರ್ನಲ್ಲಿ ಬಹಳಷ್ಟು ಬಾರಿ ಅದನ್ನ ನಿಮ್ಮ ಮುಂದೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಅದರ ಜೊತೆಗೆ ಒಂದು ಪುಸ್ತಕ ನಮ್ಮ ಕೈ ಬಂದು ಸೇರಿತ್ತು, ಅದು ಸಂವಿಧಾನ ಬದಲಿಸಿದ್ದು ಯಾರು ಅಂತ. ವಿಕಾಸ್ ಪುತ್ತೂರು ಅವರು ಅದರ ಲೇಖಕರು, ಅವರು ನಮ್ಮ ಜೊತೆಗಿದ್ದಾರೆ. ಈ ಪುಸ್ತಕದ ಬಗ್ಗೆ ಮತ್ತು ಸಂವಿಧಾನ ಬದಲಾವಣೆಯಲ್ಲಿ ಸಂವಿಧಾನ ಯಾವ ರೀತಿಯೆಲ್ಲ ಬದಲಾವಣೆ ಆಯಿತು, ಆ ಬದಲಾವಣೆ ಮಾಡುವುದಕ್ಕೆ ಯಾರು ಕಾರಣ, ಯಾರು ಎಷ್ಟು ಬದಲಾವಣೆ ಮಾಡಿದ್ರು ಅನ್ನುವಂಥ ಎಲ್ಲ ವಿಷಯಗಳನ್ನು ಹೊಂದಿರುವಂಥ ಈ ಪುಸ್ತಕದಲ್ಲಿ ಏನೇನಿದೆ ಅನ್ನುವಂಥ ಚರ್ಚೆಯನ್ನ, ಪುಸ್ತಕದ ಬಗ್ಗೆ ಚರ್ಚೆಯನ್ನ ಮತ್ತು ಸಂವಿಧಾನದ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ವಿಕಾಸ್ ಪುತ್ತೂರು ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ.
ನಮಸ್ಕಾರ.
ಸರ್, ಸಂವಿಧಾನ ಬದಲಿಸಿದ್ದು ಯಾರು ಅಂತ ಯಾರು ನೀವು ಹೇಳಿ. ಅಂದ್ರೆ ಯಾಕೆ ಈ ಪುಸ್ತಕವನ್ನು ಬರಿಬೇಕು ಅಂತ ಅನ್ನಿಸ್ತು, ಏನು ಉದ್ದೇಶ?
ಈ ರೀತಿಯ ಪ್ರಶ್ನೆಗಳು ಪ್ರಶ್ನೆ ನಿಮ್ಮಲ್ಲಿ ಮೂಡಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇವತ್ತು ವ್ಯಾಪಕವಾದಂಥ ಅಪಪ್ರಚಾರ ಸಂವಿಧಾನದ ಬಗ್ಗೆ ನಡೀತಾ ಇದೆ.
ಹ್ಮ್
ಸಂವಿಧಾನದ ಅಮೃತ ಮಹೋತ್ಸವದ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಹ್ಮ್
ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ಸಂವಿಧಾನವನ್ನು ಅಧಿಕೃತವಾಗಿ ಬಾಬಾ ಸಾಹೇಬ್ರವರು ಈ ದೇಶಕ್ಕೆ ಸಮರ್ಪಣೆಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಅದನ್ನು ನಾವು ಅಧಿಕೃತ ಸಂವಿಧಾನ, ಭಾರತದ ಅಧಿಕೃತ ಸಂವಿಧಾನವನ್ನಾಗಿ ನಾವು ಅಡಾಪ್ಟನ್ನು ಮಾಡ್ತೇವೆ, ಅಡಾಪ್ಟ್ ಮಾಡಿಕೊಳ್ತೇವೆ. ಸೊ ಅದರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಒಂದು ಸಂಭ್ರಮಾಚರಣೆಯ ವರ್ಷ ಕಾಲಘಟ್ಟದಲ್ಲಿ ನಾವಿವತ್ತು ಇಡೀ ದೇಶ ದೇಶದ ನಾಗರಿಕರು ನಾವಿವತ್ತಿದ್ದೇವೆ. ಇಂಥ ಕಾಲಘಟ್ಟದಲ್ಲಿ ಒಂದಿಷ್ಟು ನಾವು ಯೋಚನೆಯನ್ನು ಮಾಡಬೇಕು. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಪ್ರಚಾರ congress ಯಾವ ರೀತಿಯಲ್ಲಿ ಮಾಡಿತು? ಈ ದೇಶದ ಮುಗ್ಧ ಜನರಿಗೆ, ಮುಗ್ಧ ಜನರ ದಿಕ್ಕನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಸಂವಿಧಾನವನ್ನು ಬಳಸಿಕೊಳ್ತು. ಸಂವಿಧಾನವನ್ನು ಬದಲಾಯಿಸಿದವರೇ, ಸಂವಿಧಾನವನ್ನು ಕೊಲೆಗೈದವರೇ ಇವತ್ತು ಸಂವಿಧಾನ ಸಂವಿಧಾನ ಅಪಾಯದಲ್ಲಿದೆ ಅನ್ನುವಂತಹ ಪ್ರಚಾರ ಪ್ರಚಾರವನ್ನು ಮಾಡ್ತಾ ಇರುವಂಥದ್ದು ಬಹುಶಃ ಅದಕ್ಕಿಂತ ದೊಡ್ಡ ಅಣಕ ಯಾವುದು ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ.
ಹ್ಮ್ ಹೌದು
ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಈ ದೇಶಕ್ಕೆ ಕೊಟ್ಟಾಗಲೇ ಅದರಲ್ಲಿ ಸಂವಿಧಾನ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿದ್ರು.
ಹೌದು ಹೌದು
ಸಂವಿಧಾನದ ಅನುಚ್ಛೇದ ಮುನ್ನೂರ ಅರವತ್ತ ಎಂಟರ ಪ್ರಕಾರ constitution can be amended.
Amended, ಹೌದು
So ಇದಕ್ಕೆ ಒಂದು ರೀತಿಯ ವ್ಯವಸ್ಥೆ ಬಾಬಾ ಸಾಹೇಬರೇ ಕಲ್ಪಿಸಿ ಕೊಟ್ಟಿದ್ರು.
ಹೌದು ಹೌದು
ಸೊ ಇಲ್ಲಿ ನಾವು ಗಮನಿಸಬೇಕಿರುವುದು ಏನು ಅಂತ ಹೇಳಿದ್ರೆ, ಸಂವಿಧಾನ ಅಮೆಂಡ್ಮೆಂಟ್ ಮಾಡಲಿಕ್ಕೆ ಬಾಬಾ ಸಾಹೇಬರು ಏನು ಕೊಟ್ಟಿದ್ರು ಅದು ಯಾವ ಉದ್ದೇಶಕ್ಕಾಗಿ? ಅಪ್ಡೇಷನ್ಗೆ ಅಥವಾ ಸಂವಿಧಾನವನ್ನು ಮತ್ತಷ್ಟು ಬಲಗೊಳಿಸಲಿಕ್ಕೆ.
ಹೌದು
ಈ ರೀತಿಯ ಕಾರಣಕ್ಕೆ ದೇಶದ ಹಿತಚಿಂತನೆಯಿಂದ ದೇಶಕ್ಕೆ ಪೂರಕವಾಗುವಂತಹ ಯಾವುದಾದರೂ ತಿದ್ದುಪಡಿಗಳನ್ನು ಮಾಡಲಿಕ್ಕೆ ಅಂದಿನ ಸರ್ಕಾರಗಳು ಅಥವಾ ಆ ಕಾಲಘಟ್ಟದಲ್ಲಿ ಅವಶ್ಯಕತೆ ಇದ್ದರೆ ಅದನ್ನು ಮಾಡಬಹುದು ಅನ್ನುವಂತಹ ವ್ಯವಸ್ಥೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮುನ್ನೂರ ಅರವತ್ತೆಂಟು ಅನುಚ್ಛೇದದ ಅಡಿಯಲ್ಲಿ ಅವಕಾಶವನ್ನು ಕಲ್ಪಿಸಿದ್ರು. ದುರಂತ ಏನು ಅಂತ ಹೇಳಿದ್ರೆ, congress ಗೆ ಸಂವಿಧಾನದ ಮೇಲೆ ಯಾವತ್ತೂ ಪ್ರೀತಿ ಇಲ್ಲವೇ ಇಲ್ಲ, ಸಂವಿಧಾನದ ಮೇಲೆ ಗೌರವ ಇಲ್ಲ.
ಹ್ಮ್
ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥದ್ದು congress ನ ಬಹುದೊಡ್ಡ ಹುನ್ನಾರ ಅದು.
ಹೌದು
ಇವತ್ತು ನಿನ್ನೆದಲ್ಲ.
ಇವತ್ತಿನವರೆಗೆ from nineteen fifty up till two thousand twenty four ಸಂವಿಧಾನವನ್ನು ನೂರ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಒಟ್ಟು ನೂರ ಆರು ಬಾರಿ.
ಒಟ್ಟು ನೂರಾರು. ಹೌದು.
ಈ ನೂರ ಆರು ಬಾರಿ ತಿದ್ದುಪಡಿಯಾದ ಪೈಕಿ ಎಪ್ಪತ್ತೈದು ಬಾರಿ ತಿದ್ದುಪಡಿ ಮಾಡಿರುವಂಥದ್ದು congress ಸರ್ಕಾರಗಳು.
congress. ಹೌದು.
ಇನ್ನುಳಿದ ಮೂವತ್ತೊಂದು ಬಾರಿ ತಿದ್ದುಪಡಿಯಾಗಿರುವಂಥದ್ದು congress ಏತರ ಸರ್ಕಾರಗಳಿಂದ.
ಏತರ ಸರ್ಕಾರಗಳು. ಹೌದು.
ಅದು ಬಿ ಜೆ ಪಿಯದ್ದಿರ್ಬೋದು ಅಥವಾ ಬಿ ಜೆ ಪಿ ಬೆಂಬಲಿತ ಪಕ್ಷಗಳದ್ದಿರ್ಬೋದು ಅಥವಾ congress ಏತರ ಪಕ್ಷಗಳು ಮಾಡಿದ್ದಿರ್ಬೋದು.
ಜನತಾ ಪರಿವಾರ. ಹೌದು ಹೌದು ಹೌದು.
ಸೊ ಈ ಎಪ್ಪತ್ತೈದನ್ನು ಮತ್ತು ಮೂವತ್ತೊಂದನ್ನು ನಾವು ಗಮನಿಸಿದಾಗ ಎಪ್ಪತ್ತೈದರಲ್ಲಿ ಆಗಿರುವಂತಹ ಬದಲಾವಣೆಗಳು ಈ ಬಾಬಾ ಸಾಹೇಬರ ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಬದಲಾವಣೆಗಳು, ಈ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ಬದಲಾವಣೆಗಳು.
ಹ್ಮ್ ಹ್ಮ್
ಅದೇ ಭಾರತೀಯ ಜನತಾ ಪಾರ್ಟಿಯ ಇಪ್ಪತ್ತೆರಡು ತಿದ್ದುಪಡಿಗಳು ಅಥವಾ ಜನಸಂಘ ಭಾರತೀಯ ಜನತಾ ಪಾರ್ಟಿ ಬೆಂಬಲಿಸಿದಂಥ ಸರ್ಕಾರ ಮಾಡಿದಂಥ ತಿದ್ದುಪಡಿಗಳು, ಇದರಿಂದ ಯಾವ ಇದ್ರ ಈ ತಿದ್ದುಪಡಿಗಳಿಂದ ದೇಶಕ್ಕೆ ಮಾರಕ ಆಗಲಿಲ್ಲ.
ಹ್ಮ್
ಬಾಬಾ ಸಾಹೇಬರ ವಿಷನ್ ಏನಿತ್ತು, ಬಾಬಾ ಸಾಹೇಬರ ಆಶಯ ಏನಿತ್ತು, ಬಾಬಾ ಸಾಹೇಬರು ಯಾವ ಒಂದು ಉದ್ದೇಶಕ್ಕೆ ಸಂವಿಧಾನವನ್ನು ತಾವು ತಿದ್ದುಪಡಿ ಮಾಡ್ಬೋದು ಅನ್ನುವಂಥ ಅವಕಾಶವನ್ನು ಕೊಟ್ಟಿದ್ರು, ಆ ಉದ್ದೇಶಗಳ ಈಡೇರಿಕೆಗೆ ತಿದ್ದುಪಡಿಗಳಾಯ್ತು ಬಿಟ್ರೆ ಇದರಲ್ಲಿ ಸ್ವ ಸ್ವಹಿತಾಸಕ್ತಿ ಕಾಪಾಡಿಕೊಳ್ಳುವಂಥದ್ದು ಅಥವಾ ಒಂದು ಕುಟುಂಬದ ರಕ್ಷಣೆಗಾಗಿ, ಒಂದು ಅಧಿಕಾರದ ರಕ್ಷಣೆಗಾಗಿ ಮಾಡಿರುವಂಥ ತಿದ್ದುಪಡಿಗಳಲ್ಲ.
ಹ್ಮ್ ಹ್ಮ್ ಯಾವುದು? ಹೌದು.
congress ಕಾಲದ ಘಟ್ಟದಲ್ಲಿ ಸುಮಾರು ಎಪ್ಪತ್ತೈದು ತಿದ್ದುಪಡಿಗಳಾಗಿದೆ. ನಾವು ಅಷ್ಟನ್ನು ಅಧ್ಯಯನ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಕೇವಲ ಆರು ತಿದ್ದುಪಡಿಗಳು. ಮೊದಲನೇ ತಿದ್ದುಪಡಿ ಇಪ್ಪತ್ತ ನಾಲ್ಕು, ಇಪ್ಪತ್ತ ಐದು, ಮೂವತ್ತ ಎಂಟು, ಮೂವತ್ತೊಂಬತ್ತು, ನಲವತ್ತ ಎರಡು.
ನಲವತ್ತೆಂಟು. ಹೌದು.
ಈ ಆರು ತಿದ್ದುಪಡಿಗಳಲ್ಲಿ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಅನುಚ್ಛೇದಗಳನ್ನು congress ಬದಲಾಯಿಸಿದೆ.
ಬದಲಾಯಿಸಿದೆ. ಹೌದು.
ಇದನ್ನು ಗಮನಿಸಿದರೆ ಸಂವಿಧಾನ ಬದಲಾಯಿಸಿದ ಯಾರು ಅನ್ನುವಂಥ ಪ್ರಶ್ನೆಗೆ ನಮಗೆ ಉತ್ತರ ಸಿಗುತ್ತೆ.
ಉತ್ತರ ಸಿಕ್
ನೋಡಿ, ಪ್ರಥಮ ತಿದ್ದುಪಡಿ, ಪ್ರಥಮ ಬದಲಾವಣೆ ಮಾಡಿದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ.
ಒಂದರಲ್ಲಿ. ಹೌದು.
ಆಗಿನ್ನೂ ಭಾರತದ ಅಧಿಕೃತ ಸರ್ಕಾರವೇ ಇರಲಿಲ್ಲ, ಅಂದರೆ ಚುನಾಯಿತ ಸರ್ಕಾರವೇ ಇರಲಿಲ್ಲ.
ಇರಲಿಲ್ಲ. ಹೌದು.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬಂದರೂ ಕೂಡ ಪ್ರಥಮ ಲೋಕಸಭೆಯ ಚುನಾವಣೆ ನಡೆದದ್ದು ಸಾವಿರದ ಒಂಬೈನೂರ ಐವತ್ತ ಎರಡು.
ಎರಡರಲ್ಲಿ. ಹೌದು.
ಅಲ್ಲಿವರೆಗೂ ಇದ್ದಂಥದ್ದು ಅಡಾಕ್ ಗವರ್ನಮೆಂಟ್ ಅಥವಾ ಒಂದು ಜನರಿಂದ ಆಯ್ಕೆಯಾದಂತಹ ಸರ್ಕಾರ ಇರಲಿಲ್ಲ.
ಹೌದು. ಅಲ್ಲ. ಹೌದು.
ಆ ಕಾಲಾವಧಿಯಲ್ಲಿಯೇ neharu ಅವರು ಪ್ರಧಾನಿಯಾಗಿದ್ದರೂ ಕೂಡ neharu ಅವರು ಆ ಕಾಲದಲ್ಲಿಯೇ ಬದಲಾವಣೆಯನ್ನು ಮಾಡಿದ್ದಾರೆ.
ಹ್ಮ್ ಹೌದು.
ಅಧಿಕೃತ ಜನರಿಂದ ಆಯ್ಕೆಯಾದಂತಹ ಸರ್ಕಾರದ ಪ್ರಧಾನಮಂತ್ರಿ ಅವರು ಅಲ್ಲದೇ ಇದ್ರೂ ಕೂಡ ಅವರ ವಿರುದ್ಧ ಯಾವ ಮಾಧ್ಯಮಗಳು, ಅವರ ಸರ್ಕಾರದ ವಿರುದ್ಧ, ಅವರ ನೀತಿಗಳ ವಿರುದ್ಧ ಮಾಧ್ಯಮಗಳು ಏನು ಪ್ರಕಟಣೆಗಳನ್ನು ಹೊರಡಿಸ್ತಾ ಇತ್ತು, ಆ ಪ್ರಕಟಣೆಗಳಿಗೆ ಕಡಿವಾಣ ಹಾಕಬೇಕು, ಮಾಧ್ಯಮಗಳು ತಮ್ಮನ್ನು ಕ್ರಿಟಿಸೈಸ್ ಮಾಡಬಾರದು ಅನ್ನುವಂಥ ಉದ್ದೇಶದಿಂದ ಅವರು ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ ಪ್ರಥಮ ಅಮೆಂಡ್ಮೆಂಟನ್ನು, ಪ್ರಥಮ ತಿದ್ದುಪಡಿಯ ಮೂಲಕ ಈ ಬಾಬಾ ಸಾಹೇಬರು ಕಲ್ಪಿಸಿದಂತಹ ವಾಕ್ ಸ್ವಾತಂತ್ರ್ಯ, ಅಭಿವೃದ್ಧಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಇದೆರಡರ ಕಂಪ್ಲೀಟ್ ಹರಣವನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೇ ಪ್ರಾರಂಭ ಆಯಿತು.
ಹೌದು
ಅಲ್ಲಿ ಪ್ರಾರಂಭ ಆದಂಥದ್ದು ಅವರು ಹಾಕಿ ಅವರು ಸಂವಿಧಾನ ಬದಲಾವಣೆಗೆ ಅವರು ಹಾಕಿದಂತಹ ಒಂದು ಫೌಂಡೇಶನ್ ಏನಿತ್ತು ಅದು ಇಂದಿರಾ ಗಾಂಧಿಯವರು ಇನ್ನೂ ಅದನ್ನು ವಿಸ್ತರಣೆ ಮಾಡ್ತಾ ಬಂದರು.
ಮುಂದುವರಿಸಿದ್ರು. ಹೌದು
ಇಂದಿರಾ ಗಾಂಧಿಯವರ ಬದಲಾವಣೆಗಳು ಅದು ಅತ್ಯಂತ ನೋಡಿ, ನಲವತ್ತ ಎರಡನೇ ಅಮೆಂಡ್ಮೆಂಟನ್ನು ಅದು ಇಂಡಿಯನ್ ಕಾನ್ಸ್ಟಿ ಇಂಡಿಯಾ ಅದು ಇಂದಿರಾ constitution ಅನ್ನೋ ರೀತಿಯಲ್ಲಿ ಪ್ರಚಲಿತ ಆಗಿದೆ.
ಹೌದು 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 ಪ್ರಚಲಿತ. ಹೌದು, ಸಂವಿಧಾನದ ಕೊಲೆ ಅಂತ ಕರೀತಾರೆ.
ಸಂವಿಧಾನವನ್ನು ಸಂ ನೋಡಿ, ಇವತ್ತು ನಾವು ಜೂನ್ ಇಪ್ಪತ್ತೈದನೇ ತಾರೀಕನ್ನು ಸಂವಿಧಾನ ಹತ್ಯಾ ದಿವಸ ಅಂತ ಇವತ್ತು ಅಧಿಕೃತವಾಗಿ ಆಚರಣೆ ಮಾಡುವಂಥ ಪ್ರಮೇಯ ಯಾಕೆ ಬಂತು ಅಂತ ಹೇಳಿದ್ರೆ, ಆ ಕಾಲಾವಧಿಯಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿ ಮೂರು ಅಮೆಂಡ್ಮೆಂಟ್ಗಳನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಐದು, ಒಟ್ಟು ಐದು ಅಮೆಂಡ್ಮೆಂಟು, ಅದರಲ್ಲಿ ಮೂರು ಅತಿ ಮಾರಕ ಅಮೆಂಡ್ಮೆಂಟ್ಗಳು, ತರ್ಟಿ ಏಯ್ಟ್, ತರ್ಟಿ ನೈನ್ ಮತ್ತು forty two.
ಎರಡು. ಹೌದು ಹೌದು Forty two.
Thirty ninth amendment ಯಾವ ರೀತಿ ಆಗ್ತದೆ ಅಂತ ಹೇಳಿದ್ರೆ, ಈ ಬಹುಶಃ ಅದು ಇಡೀ ಪ್ರಪಂಚದಲ್ಲಿ ಎಲ್ಲೂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಏನು ಗೆಲ್ತಾರೆ, ಅದು ಕಾನೂನು ಬಾಹಿರವಾಗಿ ಅವರು ಚುನಾವಣೆಯಲ್ಲಿ ಗೆಲುವು ಸಾಧನೆ ಮಾಡಿರುತ್ತೆ ಮಾಡಿರ್ತಾರೆ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೀರ್ಪನ್ನು ಹೊರ ಹೊರ ಹಾಕುತ್ತೆ. ಆ ತೀರ್ಪಿನ ವಿರುದ್ಧ ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಆ ತೀರ್ಪಿನ ಅನ್ವಯ ಇವರು ರಾಜೀನಾಮೆ ಕೊಡಬೇಕಾಗುತ್ತೆ, ಇವರು ಲೋಕಸಭಾ ಸದಸ್ಯರಾಗಿ ಮುಂದುವರಿಲಿಕ್ಕೆ ಆಗೋದಿಲ್ಲ. ಸೊ ಈ ರೀತಿಯೆಲ್ಲ ಕಾರಣಗಳಿದ್ದಾಗ ಇಂದಿರಾ ಗಾಂಧಿ ಅವರು ಒಂದು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅದೇ ಕಾಲಾವಧಿಯಲ್ಲಿ ತಮ್ಮ ಕುರ್ಚಿಯನ್ನು ಭದ್ರಪಡಿಸಿಕೊಳ್ಳಿಕ್ಕೆ ಅವರು ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ.
ತುರ್ತು ಪರಿಸ್ಥಿತಿ. ಹೌದು,
ಅದು ಮತ್ತೊಂದು, that is a complete different aspect.
different. ಹೌದು,
So ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ ನಂತರ ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ವಿಚಾರಣೆ ನಡೀತಾ ಇರುತ್ತೆ. ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರ ದಿವಸ ಇದರ ವಿಚಾರಣೆಯನ್ನು ಪ್ರಾರಂಭ ಮಾಡ್ತೇವೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಹೇಳಿರುತ್ತೆ. ಸೊ ಇಂದಿರಾ ಗಾಂಧಿ ಅವರು ಎಷ್ಟು ಯಾವ ಪ್ರಮಾಣದಲ್ಲಿ ಅವರು ತಮ್ಮ ಕುರ್ಚಿಗೆ ಅಂಟ್ಕೊಂಡಿದ್ರು ಅಂತ ಹೇಳಿದ್ರೆ, ಈ ದೇಶದ ಸಂವಿಧಾನವನ್ನೇ ಬದಲಾವಣೆ ಮಾಡಿ ಆದರೂ ಸರಿ ನನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಉಳಿಸ್ಕೊಳ್ಳೇಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿರ್ತಾರೆ.
ಉಳಿಸಿಕೊಳ್ಬೇಕು.
ಅನೇಕ ತಿದ್ದುಪಡಿಗಳನ್ನು, ಮೂವತ್ತೊಂಬತ್ತನೇ ತಿದ್ದುಪಡಿಯನ್ನು ಅವರು ತರ್ತಾರೆ. ಮೂವತ್ತೊಂಬತ್ತನೇ ತಿದ್ದುಪಡಿಯಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ರಾಷ್ಟ್ರಪತಿ, ಈ ದೇಶದ ಲೋಕಸಭೆಯ ಅಧ್ಯಕ್ಷರು, ರಾಜ್ಯಸಭೆಯ ಅಧ್ಯಕ್ಷರು, ಅಂದ್ರೆ ದೇಶದ ಉಪರಾಷ್ಟ್ರಪತಿಗಳು, ಈ ನಾಲ್ಕು ಸ್ಥಾನದಲ್ಲಿರುವಂಥವರು, ಈ ನಾಲ್ಕು ಸ್ಥಾನಗಳಲ್ಲಿರುವಂಥವರ ಮೇಲೆ ಯಾವುದೇ ರೀತಿಯ ವಿಚಾರಣೆಗಳನ್ನು ಯಾವುದೇ ನ್ಯಾಯಾಲಯಗಳು ಮಾಡುವ ಹಾಗಿಲ್ಲ.
ಹ್ಮ್ ಮಾಡೋಣ.
ಇನ್ನು ಅದು ಮುಂದಿನ ಪ್ರಕರಣಗಳಿಗಲ್ಲ, ಹಿಂದಿನ ಪ್ರಕರಣಗಳಿಗೂ ಅನ್ವಯವಾಗುವಂತೆ ಈ ನಾಲ್ಕು ಕಚೇರಿಯಲ್ಲಿ ಯಾರಿದ್ದಾರೆ ಅವರ ಮೇಲೆ ಯಾವುದೇ ರೀತಿಯ ವಿಚಾರಣೆ ಮಾಡಲಿಕ್ಕೆ ಯಾವ ದೇಶದ ಯಾವ ನ್ಯಾಯಾಲಯಕ್ಕೂ ಅಧಿಕಾರ ಇಲ್ಲ ಅಂತ ಹೇಳಿ ಅವರು ಕಾನೂನನ್ನು ತರಲಿಕ್ಕೆ ಮುಂದಾಗ್ತಾರೆ.
ಹುದ್ದೆ ಮಾಡುವಂತಿಲ್ಲ, ಅಧಿಕಾರ
That is the thirty ninth amendment. So ಈ ತರ್ಟಿ ನೈನ್ತ್ ಅಮೆಂಡ್ಮೆಂಟ್ ಎಷ್ಟು ವಿಶೇಷ ಇದೆ ಅಂತ ಹೇಳಿದ್ರೆ, ಎಷ್ಟು ಬುದ್ಧಿವಂತಿಕೆಯಿಂದ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರ, ಇವರು ಆಗಸ್ಟ್ ಏಳನೇ ತಾರೀಕು ಗುರುವಾರ ಇದನ್ನು ಲೋಕಸಭೆಯಲ್ಲಿ ಮಂಡಿಸ್ತಾರೆ. ಯಾವುದೇ ಚರ್ಚೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ತುರ್ತು ಪರಿಸ್ಥಿತಿ, ವಿರೋಧ ಪಕ್ಷದವರು ಎಲ್ಲರೂ ಕೂಡ ಜೈಲಲ್ಲಿದ್ದರು.
ಜೈಲಲ್ಲಿದ್ದಾರೆ,
ಅಟಲ್ ಬಿಹಾರಿ ವಾಜಪೇಯಿ ಅವರು, ಮೊರಾರ್ಜಿ ದೇಸಾಯಿ ಅವರು, ಅಲ್ ಲಾಲ್ ಕೃಷ್ಣ ಅದ್ವಾನಿ ಅವರು, ಜಯಪ್ರಕಾಶ್ ನಾರಾಯಣ್, ಯಾರ್ಯಾರು ಪ್ರತಿಪಕ್ಷದ ನಾಯಕರಿದ್ರು ಮತ್ತೆ congress ನಲ್ಲಿದ್ದಂತಹ ಈ ವ್ಯವಸ್ಥೆಯನ್ನು ಯಾರು ಟೀಕಿಸ್ತಾ ಇದ್ರು ಅವರನ್ನೂ ಒಳಗೊಂಡಂತೆ ಲೋಕಸಭೆಯಲ್ಲಾಗ್ಲಿ ರಾಜ್ಯಸಭೆಯಲ್ಲಾಗ್ಲಿ ಪ್ರತಿಪಕ್ಷದವರು ಅಂತ ಯಾರೂ ಇರಲಿಲ್ಲ. ಯಾಕಂದ್ರೆ ಎಲ್ಲ ಜೈಲಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಆಗಸ್ಟ್ ಏಳನೇ ತಾರೀಕಿಗೆ ಇವರು ಲೋಕಸಭೆಯಲ್ಲಿ ಈ ಬಿಲ್ಲನ್ನು ತರ್ತಾರೆ. ಅವತ್ತೇ ಯಾವುದೇ ಚರ್ಚೆ ಆಗೋದಿಲ್ಲ, ಆ ಬಿಲ್ ಪಾಸ್ ಆಗುತ್ತೆ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ರಾಜ್ಯಸಭೆಯಲ್ಲಿ ಮಂಡಿಸ್ತಾರೆ, ಯಾವುದೇ ಚರ್ಚೆ ಆಗೋದಿಲ್ಲ, ಆ ಬಿಲ್ಲು ಕೂಡ ಪಾಸ್ ಆಗುತ್ತೆ. ಮತ್ತೆ ಈ ಬಿಲ್ಲು ಕನ್ಕರೆಂಟ್ ಲಿಸ್ಟಲ್ಲಿ ಬರೋ ಕಾರಣ fifty percent of the total states, Indian states ಇಂದ ಕೂಡ ಒಂದು ರಾಟಿಫಿಕೇಶನ್ ಅನುಮೋದನೆ ಅಗತ್ಯ ಇರುತ್ತೆ. ಮರು ದಿವಸ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ ಯಾವುದೇ ವಿಧಾನಸಭೆ ಯಾವುದೇ ರಾಜ್ಯದಲ್ಲಿ ಶನಿವಾರ ಕಾರ್ಯನಿರ್ವಹಿಸೋದಿಲ್ಲ. ಆದರೆ ಇಂದಿರಾ ಗಾಂಧಿ ಅವರ ಕುರ್ಚಿ ಉಳಿಸಬೇಕು, ಈ ಕಾಯ್ದೆ ಆಗಲೇಬೇಕು, ಯಾಕಂದ್ರೆ ಹನ್ನೊಂದನೇ ತಾರೀಕಿಗೆ ಸೋಮವಾರ ವಿಚಾರಣೆ ಪ್ರಾರಂಭ ಆಗುತ್ತೆ.
ವಿಚಾರಣೆ ಇದೆ. ಹೌದು ಹೌದು,
ಸೊ ಈ congress ಆಡಳಿತ ಇದ್ದಂತಹ ಎಲ್ಲ ರಾಜ್ಯ ಸರ್ಕಾರಗಳು ವಿಶೇಷ ಅಧಿವೇಶನವನ್ನು ಇಡೀ ದೇಶದಲ್ಲಿ ಕರೀತಾರೆ. ಆ ರಾಜ್ಯಗಳಲ್ಲಿ ವಿಶೇಷ ಅಧಿವೇಶನ ಮಾಡಿ ಇದು ಈ ಮಸೂದೆಯನ್ನು ಅಂಗೀಕಾರ ಮಾಡಿ ಅವತ್ತೇ ಶನಿವಾರ ಪುನಃ ದೆಹಲಿಗೆ ಕಳಿಸ್ತಾರೆ. ಆಗಸ್ಟ್ ಹತ್ತು ಆದಿತ್ಯವಾರ ರಾಷ್ಟ್ರಪತಿಗಳ ಭವನವು ತೆರೆದಿರೋದಿಲ್ಲ, ಆದರೂ ಇಂದಿರಾ ಗಾಂಧಿಯವರ ಕುರ್ಚಿ ಉಳಿಸಬೇಕು ಅಂತೇಳಿ ರಾಷ್ಟ್ರಪತಿ ಭವನ, ರಾಷ್ಟ್ರಪತಿಯ ಕಚೇರಿ ಅವರ ಕಚೇರಿ ತೆರೆದು ಈ ಏನು ಮಸೂದೆ ಪಾಸ್ ಪಾಸಾಗಿ ಬಂದಿತ್ತು, ಇದನ್ನು ಅಧಿಕೃತ ಕಾನೂನಾಗಿ ಮಾಡ್ತಾರೆ. ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ಇಂದಿರಾ ಗಾಂಧಿಯವರ ವಕೀಲರು ನ್ಯಾಯಾಧೀಶರಲ್ಲಿ ಹೇಳ್ತಾರೆ, ನಿನ್ನೆ ನಮ್ಮ ದೇಶದಲ್ಲಿ ಒಂದು ಹೊಸ ಸಂವಿಧಾನ ತಿದ್ದುಪಡಿಯಾಗಿದೆ, ಈ ತಿದ್ದುಪಡಿಯ ಆಧಾರದ ಅಡಿಯಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ನೀವು ನ್ಯಾಯ ನೀವು ವಿಚಾರಣೆ ಮಾಡುವಂಥದ್ದೇ ಸಂವಿಧಾನ ಬಾಹಿರ ಅನ್ನುವಂಥದ್ದು ಇಂದಿರಾ ಗಾಂಧಿಯವರ ವಕೀಲರು ನ್ಯಾಯಾಧೀಶರಿಗೆ ಹೇಳ್ತಾರೆ. ಈಗ ಹೇಳಿ, ಸಂವಿಧಾನ ಬದಲಾಯಿಸಿದ್ದು ಯಾರು?
ಈ ರೀತಿಯ ಅದೆಷ್ಟೋ ಬದಲಾವಣೆಗಳು ನಮ್ಮ ಸಂವಿಧಾನದಲ್ಲಿ ನಡೆದಿರುವಂಥದ್ದಿದೆ.
ಎಷ್ಟರ ಮಟ್ಟಿಗೆ ಸಂವಿಧಾನ. ಹೌದು, ಅದು ಏನಾಗ್ತದಂದ್ರೆ ಸರ್, ಆ ಕೆಲವೊಂದ್ಸಲಿ ನಾವು ಎಷ್ಟರ ಮಟ್ಟಿಗೆ ಕುರುಡರಾಗ್ತೇವೆ ಕೆಲವೊಂದು ಸಂಗತಿಗಳಲ್ಲಿ ಅಂತ ಹೇಳಿದ್ರೆ, ಈ ವಿಷಯಗಳನ್ನ ನ- ಪಠ್ಯಪುಸ್ತಕ ಬಿಡಿ, ಅದೇ ಹೇಳಿಕೊಡುವುದಿಲ್ಲ, ಅದನ್ನು ಬಿಟ್ಟು ಬಹಳಷ್ಟು ಗಂಭೀರವಾಗಿ ಈ ವಿಷಯಗಳು ಜನಸಾಮಾನ್ಯರಿಗೆ ತಿಳಿಬಾರ್ದು ಅನ್ನುವಂಥ ಯೋಚನೆಗಳನ್ನಾಗಿನ congress ಸರ್ ಸರ್ಕಾರಗಳು ಮಾಡ್ತಾ ಮಾಡ್ತಾ ಇವತ್ತಿನ ಸಾಮಾನ್ಯರಿಗೆ ಅದು ಆ ವಿಷಯಗಳೇ ಗೊತ್ತಿಲ್ಲ ಅಂತ.
ಅಲ್ಲ, ಅದೇ ಈ ನಮ್ಮಲ್ಲಿ ಒಂದು ನಾಣ್ಣುಡಿ ಇದೆ, ಏನು ಅಂತ ಹೇಳಿದ್ರೆ, ಸತ್ಯ ಮನೆ ಮನೆಯ ಹೊಸಲು ದಾಟುವ ಮೊದಲು ಸುಳ್ಳು ಜಗತ್ತನ್ನು ತಿರುಗಿ ಬಂತು ಅನ್ನುವಂಥದ್ದಿದೆ.
ಹ ಹ್ಮ್ ಹೌದು.
ಸೊ ಇವತ್ತು ನಮ್ಮ ಸಂವಿಧಾನದ ವಿಚಾರದಲ್ಲಿ ನಾವು ಗಮನಿಸಿದಾಗ ಸಂವಿಧಾನ ತಿದ್ದುಪಡಿಯ ಬಗ್ಗೆ ಆಗಿರುವಂಥ ಅಪಪ್ರಚಾರಗಳು ಸಂವಿಧಾನದ ತಿದ್ದುಪಡಿಯ ನೈಜತೆಯನ್ನು ಇವತ್ತು ಮರೆಮಾಚುವಂಥ ರೀತಿಯಲ್ಲಿ ಆಗಿದೆ.
ಹ್ಮ್ ಹೌದು ಹೌದು.
ಆ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸಮಾಜ ಜಾಗೃತ ಸಮಾಜ ಇವತ್ತು ಇದನ್ನು ಮನನ ಮಾಡಿಕೊಂಡು ಇವತ್ತು ಜಾಗೃತವಾಗಬೇಕಾಗಿರುವಂಥ ಅವಶ್ಯಕತೆ ಇದೆ.
ಈಗ ಅಂದ್ರೆ ಸರ್, ಈಗ ಸಂವಿಧಾನವನ್ನ ಆ, ಈಗ ನಲವತ್ತೆರಡನೇ ಅಮೆಂಡ್ಮೆಂಟ್ ಎಪ್ಪತ್ತಾರರಲ್ಲಿ ಆಯ್ತು. ಎಪ್ಪತ್ತಾರರಲ್ಲಿ ಅದನ್ನೇ ಸಂವಿಧಾನದ ಕೊಲೆ ಅಂತ ಕರೆದಾಗ ಐವತ್ತು ವರ್ಷಗಳು ಈಗ ಇವತ್ತು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ನಾವು ಅಂದ್ಕೊಂಡ್ರು ಕೂಡ ಈಗ ನಾವು ಇಷ್ಟು ಈಗ ಈ ವಿಷಯಗಳು ಬಹಳಷ್ಟು ಚರ್ಚೆಯಲ್ಲಿ ಇದೆ. ಯಾಕಂತ ಹೇಳಿದ್ರೆ ಈಗ congress ನವರು ಹೇಳ್ತಾ ಇದ್ದಾರೆ ಸಂವಿಧಾನವನ್ನು ಕೊಲೆ ಮಾಡಿದ್ದು ಬಿಜೆಪಿ ಸರ್ಕಾರಗಳು ಅಂತ.
ನೋಡಿ, ನಾನು ನಿಮಗೆ ಅದೇ ಹೇಳ್ತೇನೆ, ಇಪ್ಪತ್ತೆರಡು ತಿದ್ದುಪಡಿಗಳು ಬಿಜೆಪಿಯ ಕಾಲಾವಧಿಯಲ್ಲಿ ಆಗಿದೆ.
ಹ್ಮ್ ಹ್ಮ್
ಹದಿನಾಲ್ಕು ತಿದ್ದುಪಡಿಗಳು ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲಾವಧಿಯಲ್ಲಿ, ಎಂಟು ತಿದ್ದುಪಡಿಗಳು ನರೇಂದ್ರ ಮೋದಿ ಅವರ ಕಾಲಾವಧಿಯಲ್ಲಿ ಆಗಿರುವಂಥದ್ದು.
ಹ್ಮ್
ಈ ಹದಿನಾಲ್ಕು ಪ್ಲಸ್ ಎಂಟು ಇಪ್ಪತ್ತೆರಡು ತಿದ್ದುಪಡಿಗಳಲ್ಲಿ ಒಂದೇ ಒಂದು ತಿದ್ದುಪಡಿ ಬಾಬಾ ಸಾಹೇಬರ ಆಶಯಗಳಿಗೆ ವಿರುದ್ಧವಾಗಿ ಆಗಿಲ್ಲ.
ಆಗ್ಲಿಲ್ಲ. ಹೌದೌದು.
ಸಾಮಾಜಿಕ ನ್ಯಾಯದ ಪರ ಪರವಾಗಿ ಏನು ಬಾಬಾ ಸಾಹೇಬರು ಇದ್ರ, ಆ ಸಾಮಾಜಿಕ ನ್ಯಾಯದ ಪರವಾಗಿ ಸುಮಾರು ಹನ್ನೆರಡು ತಿದ್ದುಪಡಿಗಳಾಗಿರುವಂಥದ್ದು.
ಹ್ಮ್ ಹೌದು.
ನೋಡಿ, ನಾನು ಒಂದೆರಡು ಉದಾಹರಣೆ ಕೊಡ್ತೇನೆ. ಆರ್ಟಿಕಲ್ ನಲವತ್ತೈದು ಅನ್ನುವಂಥದ್ದು ಬಾಬಾ ಸಾಹೇಬರು ಸಂವಿಧಾನ ಆ, ಆ ಸಂವಿಧಾನ ರಚನಾ ಸಭೆಯಲ್ಲಿ ಆರ್ಟಿಕಲ್ ಫಾರ್ಟಿ ಫೈವ್ ಅದ ಅಡಿಯಲ್ಲಿ ಈ ದೇಶದ ಹದಿನಾಲ್ಕು ವರ್ಷ ಪ್ರಾಯ ಪ್ರಾಯದ ಒಳಪಟ್ಟಂತ ಎಲ್ಲ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು ಬಾಬಾ ಸಾಹೇಬರ ಕಲ್ಪನೆ ಆಗಿತ್ತು.
ಹ್ಮ್ ಹ್ಮ್ ಕಲ್ಪನೆ ಆಗಿತ್ತು. ಹೌದು.
ಆದರೆ ಪ್ರಸ್ತುತ ಪರಿ ಪರಿಸ್ಥಿತಿಯಲ್ಲಿ ಅದನ್ನು ಮಾಡುವಷ್ಟು ಶಕ್ತಿ ನಮಗಿಲ್ಲದೇ ಇರುವ ಕಾರಣ ಮುಂದಿನ ಒಂದು ಹತ್ತು ವರ್ಷದ ಒಳಗೆ, ಅಂದರೆ ಸಾವಿರದ ಒಂಬೈನೂರ ಅರವತ್ತರ ಒಳಗಾದರೂ ಈ ಒಂದು ವ್ಯವಸ್ಥೆಯನ್ನು ಸರ್ಕಾರ ಜಾರಿಗೊಳಿಸಬೇಕು ಅಂತ ಅಧಿಕೃತವಾಗಿ ಆರ್ಟಿಕಲ್ ಫಾರ್ಟಿ ಫೈವ್ ಅಲ್ಲಿ ಅವರು ನಮೂದನೆ ಮಾಡಿದರು.
ಹ್ಮ್ ಬೇಕು. ಹೌದು ಹೌದು.
ಎರಡು ಸಾವಿರದ ಇಸ್ವಿಯವರೆಗೆ ಆ ಆರ್ಟಿಕಲ್ ಅನ್ನು ಇವರು ತೆಗೆದೇ ನೋಡಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು ಬರಬೇಕಾಯಿತು, ಸರ್ವ ಶಿಕ್ಷಾ ಅಭಿಯಾನ ಜಾರಿ ಮಾಡಿ ಇವತ್ತು ಹದಿನಾಲ್ಕು ವರ್ಷಕ್ಕಿಂತ ಒಳಪಟ್ಟಂತಹ ಭಾರತದ ಮಕ್ಕಳ ವಿದ್ಯಾರ್ಥಿಗಳು ಮಕ್ಕಳಿಗೆ ಇವತ್ತು ಉಚಿತ ಶಿಕ್ಷಣ ಸಿಗ್ತಾ ಇದ್ರೆ ಅದು ಬಾಬಾ ಸಾಹೇಬರ ಕಲ್ಪನೆ, ಇಂಪ್ಲಿಮೆಂಟ್ ಮಾಡಿರುವಂಥದ್ದು ವಾಜಪೇಯಿ ಅವರು.
ಹ್ಮ್ ಸಿಗ್ಬೇಕು. ವಾಜಪೇಯಿ ಅವರು. ಹೌದು.
ಈ ರೀತಿ ದೇಶದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಒಂದು ಪ್ರತ್ಯೇಕವಾದಂತಹ ಆಯೋಗದ ರಚನೆ ಆಗಬೇಕು ಅನ್ನುವಂಥದ್ದು ಬಾಬಾ ಸಾಹೇಬರದ್ದೇ ಕಲ್ಪನೆ.
ಹ್ಮ್
ವಿ ಪಿ ಸಿಂಗ್, ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿ ಆದಾಗ ಅದು ಸಾಕ್ಷಾತ್ಕಾರ ಆಗಿತ್ತು.
ಹ್ಮ್ ಹೌದು ಹೌದು.
ನಂತರ ವಾಜಪೇಯಿ ಅವರು ಬಂದು ಪ್ರ ಪರಿಶಿಷ್ಟ ಪಂಗಡಕ್ಕೆ ಬೇರೆ, ಪರಿಶಿಷ್ಟ ಜಾತಿಗೆ ಬೇರೆ ಅಂತ ಹೇಳಿ ಅದನ್ನು ವಿಂಗಡಿಸಿ ಎರಡು ಆಯೋಗಗಳ ರಚನೆ ಮಾಡಿ ಎರಡಕ್ಕೂ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಟ್ಟದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು.
ಮಾನ್ಯತೆ. ಹೌದು ಹೌದು.
ಇದೇ ರೀತಿ ಹಿಂದುಳಿದ ವರ್ಗದ ಆಯೋಗ, ಹಿಂದುಳಿದ ವರ್ಗದ ಆಯೋಗಕ್ಕೆ ಸಾಂವಿಧಾನಿಕ ಮಾನ್ಯತೆಯೇ ಇರಲಿಲ್ಲ.
ಹ್ಮ್
ಕೋರ್ಟು ಛೀಮಾರಿ ಹಾಕಿದ ನಂತರ ತೊಂಬತ್ತೆರಡರಲ್ಲಿ ಹಿಂದುಳಿದ ವರ್ಗದ ಆಯೋಗ ರಚನೆ ಆಯಿತು, ಆದರೆ ಸಾಂವಿಧಾನಿಕ ಮಾನ್ಯತೆ ಇರಲಿಲ್ಲ.
ಹ್ಮ್
ಮೋದಿ ಅವರು ಸಂವಿಧಾನದ ತಿದ್ದುಪಡಿಯನ್ನು ತಂದು ಆ ಹಿಂದುಳಿದ ವರ್ಗದ ಆಯೋಗ ಆಯೋಗಕ್ಕೆ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಟ್ಟಿರುವಂಥದ್ದು.
ಸಂವಿಧಾನ. ಹೌದು. ಮಹಿಳೆಯರ ವಿಷಯ ಮೀಸಲಾತಿ.
ಮಹಿಳೆಯರ ಮೀಸಲಾತಿ ನೂರ ಆರನೇ ತಿದ್ದುಪಡಿಯಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಶಾಸಕಾಂಗದಲ್ಲಿ ಇವತ್ತು ಮೀಸಲಾತಿಯ ಕಲ್ಪನೆ ಏನಿದೆ, ಇದು ಯಾವುದೂ ಕೂಡ congress ಯೋಚನೆ ಮಾಡಿರುವಂಥದ್ದಲ್ಲ.
ಹೌದು. ಯೋಚನೆ ಮಾಡಲಿಲ್ಲ. ಹೌದು, ಖಂಡಿತ.
ಭಾರತೀಯ ಜನತಾ ಪಾರ್ಟಿಯ ತಿದ್ದುಪಡಿಗಳು ಸಂವಿಧಾನವನ್ನು ಬಲಪಡಿಸಿದೆ, congress ನ ತಿದ್ದುಪಡಿಗಳು ಸಂವಿಧಾನವನ್ನು ಬದಲಾಯಿಸಿದೆ.
ಹ್ಮ್ ಹೌದು.
ಇಷ್ಟೇ ಇದರ ಒಟ್ಟು ಸಾರಾಂಶ.
ನಾನು ಹೇಳುದು ಸರ್, ಈಗ ಈ ಎಲ್ಲ ವಿಷಯಗಳು ಒಂದು ವರ್ಗ, ಈಗ ನಾವು ಈ ಪುಸ್ತಕವನ್ನ ಇಟ್ಟುಕೊಂಡ್ರು ಕೂಡ ಪುಸ್ತಕವನ್ನು ಓದುವ ಒಂದು ವರ್ಗ ಇದೆ. ಸಾಮಾನ್ಯರಲ್ಲಿ ಸಾಮಾನ್ಯರು ಅಂತ ಕರೆಸಿಕೊಂಡವರು, ಅವ್ರದ್ದು ಓಟ್ಗಳು ತುಂಬಾ ಮ್ಯಾಟರ್ ಆಗ್ತದೆ ಕೆಲವೊಂದು ಬಾರಿ. ಅವರಿಗೆ ತಲುಪಿಸುವಂತಹದ್ದನ್ನು ಹೇಗೆ ಮಾಡಬಹುದಂತ ಅಂದ್ರೆ, ಈ ವಿಷಯವನ್ನ ಆ, ಸಾಮಾನ್ಯ ವರ್ಗಕ್ಕೆ, ಅಂದ್ರೆ ಅವರಿಗೆ ಪುಸ್ತಕದ ಜ್ಞಾನ ಇರ್ಲಿಕ್ಕಿಲ್ಲ ಅಥವಾ ಅಂತ ಇನ್ನೂ ಕೂಡ ದೊಡ್ಡ ಮಟ್ಟದ ಸಂಖ್ಯೆ ನಮ್ಮ ದೇಶದಲ್ಲಿ ಇರುವಾಗ ಅವರಿಗೆ ಹೇಗೆ ತಲುಪಿಸಬಹುದು ಅಂತ.
ನೋಡಿ, ಜಾಗೃತ ಸಮಾಜದ ಕೆಲಸ ಅನ್ನುವಂಥದ್ದು ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ.
ಹ್ಮ್
ನಮ್ಮ ಸಮಾಜದಲ್ಲಿ ಸತ್ಯ ಮತ್ತು ಸುಳ್ಳುಗಳ ಅನ್ವೇಷಣೆ, ಅದರ ಬಗ್ಗೆ ವಿಮರ್ಶೆ ಮಾಡುವಂತಹ ದೊಡ್ಡ ವರ್ಗ ಇದೆ.
ಹ್ಮ್
ದೊಡ್ಡ ವರ್ಗದ ಜವಾಬ್ದಾರಿ ಇದಾಗುತ್ತೆ. ಯಾಕಂದ್ರೆ ಇವತ್ತು ಸಂವಿಧಾನದ ಬಗ್ಗೆ ಮನಸ್ಸೋ ಇಚ್ಛೆ ಸುಳ್ಳುಗಳನ್ನು congress ಮತ್ತು congress congress ಪ್ರೇರಣೆಯಿಂದ ಇರುವಂತಹ ಸಮಾಜದ ಶಕ್ತಿಗಳು ಮಾಡ್ತಾ ಇರುವಂಥದ್ದಿದೆ.
ಹ್ಮ್ ಹೌದು.
ಇದು ಅವರ ಸ್ವ ಹಿತಾಸಕ್ತಿಗೆ ಮಾಡ್ತಾ ಇರುವಂಥದ್ದು.
ಹ್ಮ್
ಸೊ ಇದು ಜಾಗೃತ ಸಮಾಜ ಸಂವಿಧಾನದ ಮೇಲೆ ಆಗಿರ್ತಕ್ಕಂತಹ ಒಟ್ಟು ಅಪಚಾರಗಳು ಯಾರಿಂದ ಅನ್ನುವಂಥದ್ದನ್ನು ಇವತ್ತು ಜಾಗೃತ ಸಮಾಜ ವಿಸ್ತಾರವಾದ ಸಮಾಜಕ್ಕೆ ತಿಳಿಯುವಂಥ ಕೆಲಸ ಮಾಡುವಂಥದ್ದು ತುಂಬ ಅವಶ್ಯಕ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈಗ ಈ ಒಂದು ದೃಷ್ಟಿಯಿಂದ ಇನ್ನೊಂದು ದೃಷ್ಟಿಕೋನದಿಂದ ನೋಡೋದು ಅಂತಾದ್ರೆ, ಈ ಸಂವಿಧಾನ ಬದಲಿಸಿದ್ದು ಯಾರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಡೀ ಜಗತ್ತಿನ ಕಣ್ಣ ಮುಂದೆ ಇರುವಂಥ ಸತ್ಯ ಅದು. ಅದನ್ನು ಯಾರು ಕೂಡ ಏನು ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ, ಡಾಕ್ಯುಮೆಂಟ್ ಆಗಿರುವಂಥ ವಿಷಯಗಳು. ಇದನ್ನ ಹೊರತುಪಡಿಸಿ, ಸಂವಿಧಾನ ಅನ್ನುವಂಥದ್ದನ್ನು ಹೊರತುಪಡಿಸಿ ನಾವು ಮಾತನಾಡುವುದಾದ್ರೆ, ಒಂದು ಕ್ಷಣಕ್ಕೆ ಒಮ್ಮೆಗೆ ಹೊರತುಪಡಿಸಿ ಮಾತನಾಡುವುದಾದ್ರೆ, congress ನ ಅನೇಕ ನೀತಿಗಳನ್ನ ನಾವು ನೋಡ್ತಾ ಹೋದಾಗ ಅದು ಸಂವಿಧಾನಕ್ಕೆ ಪರೋಕ್ಷವಾಗಿ ವಿರೋಧ ಭಾಸವಾದಂತಹ ಸಂಗತಿಗಳು. ಈಗ ಉದಾಹರಣೆಗೆ ಹೇಳುವುದಾದ್ರೆ ತುರ್ತು ಪರಿಸ್ಥಿತಿಯನ್ನೇ ಹೇಳೋದು. ತುರ್ತು ಪರಿಸ್ಥಿತಿ ಇಡೀ ಸಂವಿಧಾನವನ್ನೇ ಸಸ್ಪೆಂಡ್ನಲ್ಲಿಟ್ಟು ಆಳ್ವಿಕೆಯನ್ನು ಮಾಡಿದ್ರು. ಅದರ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ರಿ ನೀವು. ಇದೇ ರೀತಿಯಾಗಿ congress ಮಾಡ್ತಾ ಮಾಡ್ತಾ ಅದನ್ನು ಯಾರಿಗೂ ಜನರಿಗೆ ತಲುಪದ ಹಾಗೆ ಮಾಡಿದ್ರು ಅಂತ.
ಅಲ್ಲ, ಅದೇ ನಾನು ಹೇಳ್ತಾ ಇದ್ದೇನೆ, ಸಂವಿಧಾನದ ಮೇಲೆ ಆಗಿರುವಂಥ ಅಷ್ಟು ಅಪ್ ಅಷ್ಟು ಅಪಚಾರಗಳು ಎಸಗಿರುವಂಥದ್ದು congress ಪಾರ್ಟಿ.
ಹ್ಮ್
ಸೊ ಇವತ್ತು ಅದನ್ನೇ ಈ ಜರ್ಮನಿಯಲ್ಲಿ ಗೋಬಲ್ಸ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ, ನೂರು ಬಾರಿ ಸುಳ್ಳನ್ನು ಹೇಳಿದರೆ ಅದು ಸತ್ಯ ಆಗ್ತದೆ ಅನ್ನುವಂಥದ್ದು ಗೋಬಲ್ಸ್ ಥಿಯರಿ.
ಹ್ಮ್ ಹ್ಮ್
ಇವತ್ತು congress ಪಕ್ಷ ತಾವು ಮಾ ಸಂವಿಧಾನ ಮೇಲೆ ಸಂವಿಧಾನದ ಮೇಲೆ ಮಾಡಿರುವಂಥ ಅಪಪ್ರಚಾರವನ್ನು ಅಪಚಾರವನ್ನು ಮುಚ್ಚಲಿಕ್ಕೋಸ್ಕರ ಇವತ್ತು ಮತ್ತೊಬ್ಬರ ಮೇಲೆ ಗೂಬೆಯನ್ನು ಕೂರಿಸುವಂಥ ಪ್ರಯತ್ನಕ್ಕೆ ಇವತ್ತು ಅವರು ಕೈ ಹಾಕಿರುವಂಥದ್ದಿದೆ. ನೋಡಿ, ನಾನೊಂದು ಹೇಳ್ತೇನೆ, ಸಂವಿಧಾನವನ್ನು ಬದಲಾಯಿಸಬೇಕು ಅನ್ನುವಂತಹ ಡಿಕ್ಲರೇಷನ್ ಅನ್ನು ಲೋಕಸಭೆಯಲ್ಲಿ ಮಾಡಿದ್ದು ಯಾರಾದರೂ ಇದ್ರೆ ಅದು indira gandhi.
ಹ್ಮ್ Indira Gandhi, ಹೌದು.
ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ನೋಡಿ, ನಮ್ಮ ಎಡನೀರು ಮಠದ ಸ್ವಾಮೀಜಿಗಳದ್ದು ಒಂದು ಪ್ರ ಒಂದು ಪ್ರಕರಣ ಇತ್ತು, ಕೇಶವಾನಂದ ಭಾರತಿ ಶ್ರೀಗಳದ್ದು.
ಕೇಶವಾನಂದ ಭಾರತಿ.
ಏನು ಅಂತ ಹೇಳಿದ್ರೆ, ಅವರು ಇಂದಿರಾ ಗಾಂಧಿಯವರ ಟ್ವೆಂಟಿ ಫೋರ್ತ್ ಮತ್ತು twenty fifth and twenty ninth amendment ಮೂಲಭೂತ ಹಕ್ಕು, ಅವರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ತಾ ಇದೆ ಅನ್ನುವಂಥ ಅನ್ನುವಂಥದ್ದನ್ನು ಅವರು ಕಂಟೆಸ್ಟ್ ಮಾಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ಪ್ರಕರಣ ನಡೀತಾ ಇರುತ್ತೆ.
ಹೌದು ಹೌದು.
ಈ ಪ್ರಕರಣ ಒಂದು ಹಂತಕ್ಕೆ ತಲುಪಿದ ನಂತರ ಸರ್ವೋಚ್ಚ ನ್ಯಾಯಾಲಯ ಒಂದು ಅಬ್ಸರ್ವೇಷನ್ ಅನ್ನು ಮಾಡುತ್ತೆ ತನ್ನ ಆದೇಶದಲ್ಲಿ. ಈ ಈ ಸಂವಿಧಾನಕ್ಕೆ, ಬಾಬಾ ಸಾಹೇಬ್ರ ಸಂವಿಧಾನಕ್ಕೆ there is a basic structure, ಮೂಲಭೂತ ಮೂಲ ರಚನೆ ಎನ್ನುವಂಥದ್ದು ಸಂವಿಧಾನಕ್ಕೆ ಇದೆ.
ಹಾ, ಇದೆ, ಹೌದು.
ಸಂವಿಧಾನದ ತಿದ್ದುಪಡಿಗಳಿಗೆ ಅವಕಾಶ ಇದೆ ವಿನಃ ಸಂವಿಧಾನದ ಮೂಲ ರಚನೆಗೆ ಮೂಲ ರಚನೆಯನ್ನು ಡಿಸ್ಟರ್ಬ್ ಮಾಡುವ, ಮೂಲ ರಚನೆಯನ್ನು ಚೇಂಜ್ ಮಾಡುವಂತಹ ಅವಕಾಶ ಯಾರಿಗೂ ಇಲ್ಲ ಅನ್ನುವಂಥದ್ದು ಅಧಿಕೃತವಾಗಿ ಸರ್ವೋಚ್ಚ ನ್ಯಾಯಾಲಯ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ತನ್ನ ತೀರ್ಪಿನಲ್ಲಿ ಹೊರಹಾಕುತ್ತೆ.
ಅದೇ ಯಾರಿಗೂ ಇಲ್ಲ ಹೇಳಿದ್ರು. ಹ್ಮ್
ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ ನಂತರ ಇಂದಿರಾ ಗಾಂಧಿ ಭಾಷಣ ಮಾಡ್ತಾರೆ ಲೋಕಸಭೆಯಲ್ಲಿ.
ಹ್ಮ್
ಕೋರ್ಟ್ ಏನು observe high court supreme court ಏನು ಅಬ್ಸರ್ವೇಷನ್ ಅನ್ನು ಮಾಡಿದೆ, ಇದನ್ನು ನಾನು ಒಪ್ಪುವ ಪ್ರಶ್ನೆಯೇ ಇಲ್ಲ.
ಹ್ಮ್
ಈ ಸಂವಿಧಾನಕ್ಕೆ ಮೂಲ ರಚನೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ ಇದೆ ಅನ್ನುವಂಥದ್ದೇನಿದೆ ಏನಿದೆ ಅನ್ನುವಂಥದ್ದೇನು ನ್ಯಾಯಾಲಯ ಹೇಳಿದೆ, ಇದು ನಾನು ಒಪ್ಪಿಕೊಳ್ಳುವ ಪ್ರಶ್ನೆ ಇಲ್ಲ. ಸಂವಿಧಾನವನ್ನು ತಿದ್ದುವ, ಸಂವಿಧಾನವನ್ನು ಬದಲಾಯಿಸುವ ಸಂಪೂರ್ಣ ಅಧಿಕಾರ, ಪರಮಾಧಿಕಾರ ಸದನಕ್ಕಿದೆ. ಇದನ್ನು ಪ್ರಶ್ನೆ ನ್ಯಾಯಾಲಯಗಳು ಮಾಡುವ ಹಾಗಿಲ್ಲ ಅನ್ನುವಂಥದ್ದನ್ನು ಇಂದಿರಾ ಗಾಂಧಿ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಹೇಳಿರುವಂಥದ್ದಿದೆ. ಇವ್ರು ಏನು ಮಾತಾಡ್ತಾರೆ congress ನವರಿಗೆ? ಇವತ್ತು siddaramaiah ಮತ್ತು ಉಳಿದವರೆಲ್ಲರೂ ಕೂಡ ಇವರು congress ಬಗ್ಗೆ ಮಾತಾಡಬೇಕಾದ್ರೆ ಲೋಕಸಭೆಯಲ್ಲಿ ಇರುವಂಥ ಇಂದಿರಾ ಗಾಂಧಿ ಅವರ ಭಾಷಣ ತೆಗೆದು ನೋಡ್ಲಿ ಅವರು.
ಹೌದಾ,
ಸಂವಿಧಾನವನ್ನು ಬದಲಾಯಿಸ್ತೇನೆ, ಬದಲಾಯಿಸುವ ಅಧಿಕಾರ ನಮಗಿದೆ ಅಂತ ಯಾರಾದರೂ ಹೇಳಿದ್ರೆ ಅದು congress ನ ಇಂದಿರಾ ಗಾಂಧಿ, congress ನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿ.
ಹೌದು.
ಸೊ ಈ ರೀತಿಯ ಸತ್ಯಗಳನ್ನು ಇವತ್ತು ಮರೆಮಾಚಲಾಗಿದೆ. ಮತ್ತೊಂದು ದೊಡ್ಡ ಅಪಪ್ರಚಾರ, ಸಂಘ ಪರಿವಾರ, ಬಿಜೆಪಿ, ಸಂವಿಧಾನದ ವಿರೋಧಿಗಳು. ನೋಡಿ, ಇದಕ್ಕೊಂದು ಹಿನ್ ಈ ಇತಿಹಾಸವನ್ನು ನಾವು ಗಮನಿಸಬೇಕು.
ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ ನಂತರ ಭಾರತದ ಅಧಿಕೃತ ಸಂವಿಧಾನವಾಗಿ ಬಾಬಾ ಸಾಹೇಬ್ರವರ ಸಂವಿಧಾನವನ್ನು ನಾವು ಅಳವಡಿ ಅಳವಡಿಸಿಕೊಂಡ ನಂತರವೂ ಕೂಡ ಜಮ್ಮು ಕಾಶ್ಮೀರದಲ್ಲಿ ಬಾಬಾ ಸಾಹೇಬ್ರ ಸಂವಿಧಾನ ಜಾರಿಯಲ್ಲಿರಲಿಲ್ಲ.
ಹ್ಮ್
Nineteen fifty twenty six January ಇಡೀ ಇಂಡಿಯಾಗೆ ನಾವು, ಇಡೀ ಭಾರತಕ್ಕೆ ನಾವು ಬಾಬಾ ಸಾಹೇಬ್ರ ಸಂವಿಧಾನವನ್ನು ನಾವು ಒಪ್ಕೊಂಡ್ರೂ ಕೂಡ ಇದೇ neharu ಅವರ ಮಾಡಿದಂತಹ ಕೆಲ ಪ್ರಮಾದಗಳಿಂದ ಜಮ್ಮು ಕಾಶ್ಮೀರದಲ್ಲಿ ಬಾಬಾ ಸಾಹೇಬ್ರ ಸಂವಿಧಾನ ಜಾರಿಯಲ್ಲಿರಲಿಲ್ಲ.
ಹ್ಮ್ ಹೌದು,
ಯಾರು ಹೋರಾಟ ಪ್ರಾರಂಭ ಮಾಡಿದ್ದು?
ಸಂಘ ಪರಿವಾರ,
ಭಾರತೀಯ ಜನಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಇಡೀ ಭಾರತದ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಒಂದೇ ಸಂವಿಧಾನ, ಬಾಬಾ ಸಾಹೇಬ್ರ ಸಂವಿಧಾನ ಜಾರಿಯಾಗಬೇಕು, ಕಾಶ್ಮೀರದಲ್ಲಿಯೂ ಕೂಡ ಬಾಬಾ ಸಾಹೇಬ್ರ ಸಂವಿಧಾನವೇ ಜಾರಿಯಾಗಬೇಕು, ಒಂದು ದೇಶದಲ್ಲಿ ಏಕ ದೇಶ ಮೇ ದೋ ವಿಧಾನ್, ಎರಡು ಸಂವಿಧಾನ ಇರಲಿಕ್ಕೆ ಸಾಧ್ಯ ಇಲ್ಲ.
ಮುಖರ್ಜಿ ಅವರು. ಹೌದು
ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥ ಅಬ್ದುಲ್ಲಾ ಸಂವಿಧಾನವನ್ನು ತೆಗೆದು ಬಿಸಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನ ಕಾಶ್ಮೀರದಲ್ಲಿಯೂ ಜಾರಿಯಾಗಬೇಕು ಅಂತ ಹೇಳಿ ಅವರು ಹೋರಾಟ ಪ್ರಾರಂಭ ಮಾಡಿದ ಕಾರಣಕ್ಕೆ ಇವತ್ತು ಕಾಶ್ಮೀರದಲ್ಲಿ ಇವತ್ತು ಬಾಬಾ ಸಾಹೇಬರ ಸಂವಿಧಾನ ಜಾರಿಯಲ್ಲಿದೆ.
ಹೌದು ಹೌದು ಹೌದು.
ಸೊ ಈ ರೀತಿಯ ಸತ್ಯಗಳನ್ನು ನಾವು ಇವತ್ತು ಜನರಿಗೆ ಇವತ್ತು ತಿಳಿಸುವಂತ ಕೆಲಸ ಆಗ್ಬೇಕಾಗಿದೆ.
ಅದೇ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು. ಈಗ ಬಿಜೆಪಿ ಅಥವಾ ಸಂಘ ಪರಿವಾರದ ಬಗ್ಗೆ ಮಾತನಾಡುವಾಗ ಇವರು ಸಂವಿಧಾನವನ್ನು ಇವತ್ತಿಗೂ ಒಪ್ಪಿಕೊಳ್ಳಿಲ್ಲ, ಅವರು ಮನುವಾದಿಗಳು, ಮನುಸ್ಮೃತಿಯನ್ನು ಒಪ್ಪಿಕೊಂಡಿದ್ದಾರೆ ಅನ್ನುವಂಥ ಮಾತುಗಳನ್ನ ಬಹಳ ಗಟ್ಟಿಯಾಗಿ ಹೇಳುತ್ತಾ ಇದ್ದಾರೆ.
ನೋಡಿ, ಬಾಬಾ ಸಾಹೇಬ್ರೇ ಸಂಘದ ಶಾಖೆಗೆ ಶಾಖೆಗೆ ಭೇಟಿ ಕೊಟ್ಟಿರುವಂಥದ್ದು ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತಿದೆ.
ಹ್ಮ್
ಬಾಬಾ ಸಾಹೇಬ್ರಿಗಿಂತ ದೊಡ್ಡ ದೇಶಭಕ್ತ, ಬಾಬಾ ಸಾಹೇಬ್ರಿಗಿಂತ ದೊಡ್ಡ ಒಂದು ರೀತಿಯಲ್ಲಿ ಈ ದೇಶಕ್ಕೆ ಸಮರ್ಪಣೆ ಮಾಡಿಕೊಂಡಂಥ ವ್ಯಕ್ತಿ ಯಾರು ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ. ಹೌದು,
ಇದನ್ನು ಇದನ್ನು ಎಲ್ಲರೂ ಕೂಡ ಒಪ್ಪಿಕೊಂಡಿರುವಂಥ ವಿಚಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅತ್ಯಂತ ಗೌರವ ಭಕ್ತಿಗಳಿಂದ ಇವತ್ತು ಕಾಣುವಂಥ ಕಾಣುವಂತ ಇವತ್ತು ಕಾಣ್ತಾ ಇದೆ.
ಕಾಣ್ತದೆ. ಹೌದು
ಅದರಲ್ಲಿ ಯಾವುದೇ ರೀತಿಯ congress ನವರ ಅಪಪ್ರಚಾರಗಳೇನಿದ್ರು ಕೂಡ ಅದಕ್ಕೆ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರಗಳು
ಹೌದು ಹೌದು ಅಷ್ಟೇ. ಅಂದ್ರೆ ಈಗ ಅದೇ ನನ್ನ ಒಟ್ಟು ಮಾತನಾಡುತ್ತಿರೋ ಉದ್ದೇಶ ಇತ್ತು ಏನಂತ ಹೇಳಿದ್ರೆ, ಈಗ ಕಳೆದ ಒಂದಷ್ಟು ದಿನಗಳಿಂದ ಸಂವಿಧಾನ ಸಮ್ಮಾನ ಅನ್ನುವಂತಹ ಯೋಚನೆಯನ್ನು ಮಾಡಿಕೊಂಡು ರಾಜ್ಯದಾದ್ಯಂತ ಮತ್ತು ದೇಶದ ಅನೇಕ ಕಡೆಗಳಲ್ಲಿ ಈ ರೀತಿಯಾದಂಥ ವಿಷಯಗಳನ್ನ ಸಂವಿಧಾನದ ಬಗ್ಗೆ ಜನರಿಗೆ ಒಂದು ಮಾಹಿತಿಯನ್ನ ನೀಡುವಂತ ಅಥವಾ ಜನರಿಗೆ ಅದರ ಬಗ್ಗೆ ಅವೇರ್ನೆಸ್ ಅನ್ನು ಮೂಡಿಸುವಂತ ಕೆಲಸಗಳು ಬಹಳ ಜೋರಾಗಿ ನಡೀತಾ ಇದೆ. ಇದರ ಪರಿಣಾಮ ಏನಂತ ಅನ್ಕೊಳ್ತೀವಿ?
ಅಲ್ಲ. ಇವತ್ತು ಸತ್ಯವನ್ನು ಜನರಿಗೆ ತಿಳಿಸುವಂಥ ಕೆಲಸ ಎಪ್ಪತ್ತೈದನೇ ಅಮೃತ ಮಹೋತ್ಸವ, ಸಂವಿಧಾನದ ಅಮೃತ ಮಹೋತ್ಸವದ ಕಾಲಘಟ್ಟದಲ್ಲಿ ಸಂವಿಧಾನದ ಮೇಲಾಗಿರ್ತಕ್ಕಂಥ ಅಪಚಾರಗಳು, ಸಂವಿಧಾನಕ್ಕೆ ಪೂರಕವಾಗಿರ್ತಕ್ಕಂಥ ಬೆಳವಣಿಗೆಗಳು, ಬಾಬಾ ಸಾಹೇಬರ ಕಲ್ಪನೆಗಳನ್ನು, ಅವರ ಯೋಜನೆಗಳನ್ನು, ಅವರ ಯೋಚನೆಗಳನ್ನು ವಿಸ್ತರಣೆ ಯಾರು ಮಾಡಿದ್ದಾರೆ, ಅದನ್ನು ಕೊಲೆ ಯಾರು ಮಾಡಿದ್ದಾರೆ, ಈ ರೀತಿ ಎಲ್ಲ ವಿಚಾರಗಳನ್ನು ಇವತ್ತು ದೇಶದ ಮುಂದೆ, ರಾಜ್ಯದ ಜನರ ಮುಂದೆ ಇಡುವಂಥ ಕೆಲಸ ಆ ಅಭಿಯಾನದ ಮುಖಾಂತರ ಮಾಡ್ತಾ ಇರುವಂಥದ್ದು ಅತ್ಯಂತ ಸ್ವಾಗತಾರ್ಹ ವಿಷಯ.
ಹ್ಮ್ ಹ್ಮ್ ಈ ಸಂವಿಧಾನ ಸಮ್ಮಾನ ಅನ್ನುವಂಥ ಕಾರ್ಯಕ್ರಮ, ಅದಕ್ಕೆ ರೆಸ್ಪಾನ್ಸ್ ಹೇಗಿದೆ? ಜನರು ಹೇಗೆ ಅದನ್ನ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅದಕ್ಕೆ?
ಆ ನೋಡಿ, ಜನರ ಸ್ಪಂದನೆ ಇವತ್ತು ಜನರು ಜಾಗೃತ ಆಗ್ತಾ ಇದ್ದಾರೆ.
ಹೌದು,
ಜನರಿಗೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು congress ನವರ ಸುಳ್ಳುಗಳು ಇವತ್ತು ಅವರಿಗೆ ಗೊತ್ತಾಗಿರುವಂಥದ್ದಿದೆ. ಇವತ್ತು ಸಮಾಜಕ್ಕೆ congress ನವರ ಸುಳ್ಳುಗಳು ಏನು ಅನ್ನುವಂಥದ್ದು ಸಮಾಜ ಇವತ್ತು ಸಮಾಜಕ್ಕೆ ಗೊತ್ತಾಗಿದೆ. ಆದ ಕಾರಣ ಬರುವಂಥ ದಿವಸಗಳಲ್ಲಿ ಸಂವಿಧಾನದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಈ ಜಾಗೃತ ಅಭಿಯಾನ ಇದೇ ರೀತಿ ಮುಂದುವರಿಲಿಕ್ಕಿದೆ. ಇಡೀ ದೇಶಕ್ಕೆ ಸಂವಿಧಾನದ ಮೇಲೆ ಮಾಡಿರ್ತಕ್ಕಂಥ congress ನವರು ಮಾಡಿರ್ತಕ್ಕಂಥ ಅಪಚಾರಗಳು ಯಾವುದು, ಬಿ ಜೆ ಪಿ ಸರ್ಕಾರಗಳು ಮಾಡಿರ್ತಕ್ಕಂಥ ಪೂರಕ ತಿದ್ದುಪಡಿಗಳು ಯಾವುದು ಅನ್ನುವಂಥ ಸತ್ಯದ ಅನಾವರಣ ಕೂಡ ಬರುವಂಥ ದಿವಸಗಳಲ್ಲಿ ಈ ಅಭಿಯಾನದ ಮುಖಾಂತರ ಆಗ್ಲಿಕ್ಕಿದೆ. ಅತ್ಯಂತ ಹೆಚ್ಚಿನ ಸ್ಪಂದನೆ ಕೂಡ ಈ ಅಭಿಯಾನಕ್ಕೆ ಸಿಗ್ತಾ ಇದೆ.
ಇದಿಷ್ಟು ವಿಷಯ. ಬಹಳಷ್ಟು ಸಂಗತಿಗಳು ಜಗತ್ತಿನ ಮುಂದೆ ಇರುವಂಥದ್ದು, ಅಂದ್ರೆ ನಮ್ಮ ದೇಶದ ಜನರ ಮುಂದೆ ಇರುವಂಥದ್ದು, ಅದನ್ನ ಜನರು ತಿಳಿದುಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಬೇಕು. ಬಹಳಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಇವನ್ ನಾವೇ ನಮ್ಮ ಚಾನೆಲ್ನಲ್ಲಿ ಕೂಡ ಬಹಳಷ್ಟು ಬಾರಿ ಆ ಸಂವಿಧಾನವನ್ನು ನಿಜವಾಗಿ ಬದಲಿಸಿದ್ದು ಯಾರು ಅನ್ನುವಂಥ ವಿಷಯಗಳನ್ನ ಜನರ ಮುಂದೆ ತಲುಪಿಸುವಂತಹ ಪ್ರಯತ್ನವನ್ನ ಕೂಡ ಬಹಳ ಶ್ರಮಪಟ್ಟು ಮಾಡ್ತಾ ಇದ್ದೇವೆ. ಈ ರೀತಿಯಾಗಿ ನಮ್ಮ ಜನರು ಈ ವಿಷಯಗಳಿಂದ ಒಂದು ಮಾಹಿತಿಗಳನ್ನ ಪಡೆದುಕೊಂಡು ನಾವು ಏನನ್ನ ಯೋಚನೆ ಮಾಡಬೇಕು, ಮುಂದೆ ನಾವು ಓಟ್ ಹಾಕ್ಲಿಕ್ಕೆ ಹೋಗುವಾಗಿರ್ಬೋದು ಅಥವಾ ನಮ್ಮ ಕೆಲಸಗಳನ್ನ ನಾವು ಮಾಡ್ತಾ ಹೋಗುವಾಗ ಯಾರೋ ಹೇಳಿದ ಸುಳ್ಳುಗಳಿಗೆ ನಮ್ಮ ತಲೆಯನ್ನ ನಾವು ಕೊಡದೆ ನಮ್ಮ ಸ್ವಂತತನವನ್ನ ಯೋಚನೆ ಮಾಡಿಕೊಂಡು ಮುಂದುವರಿಬೇಕು ಅನ್ನುವಂಥದ್ದು ನಮ್ಮ ಒಟ್ಟು ಇಷ್ಟು ಹೊತ್ತು ಮಾತಿನ ಸಾರಾಂಶ ಆಗಿತ್ತು. ಸ್ನೇಹಿತರೆ, ಇದಿಷ್ಟು ವಿಷಯ. ನಮ್ಮ ಜೊತೆಗೆ ಇಷ್ಟು ಹೊತ್ತು ಕಾರ್ಯಕ್ರಮದಲ್ಲಿ ಬಂದು ಅನೇಕ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ ವಿಕಾಸ್ ಸರ್. ನಿಮಗೆ ಪ್ರೀತಿಯ ಧನ್ಯವಾದ.
ಧನ್ಯವಾದ.
ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಬ್ಬ ವ್ಯಕ್ತಿಯ ಜೊತೆಗೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.